ಒಂಚೂರು ಖಾಲಿ ಕುರ್ಚಿಗಳು ಕಾಣ್ತಾವೆ. ಆಮೇಲೆ ಕೊಡಿರಿ ಬಿಡಿ, ಕೊಡಿ ಬಿಡಿ ಸರ್, ಏನು ಅರ್ಜೆಂಟು? ಅವ್ರು ಬರಲಿ ಎದ್ದು ಆಚೆಗೆ. ಅರ್ಜೆಂಟ್. ಹಾಂ, ಗಡಿಬಿಡಿ ಮಾಡಬಾರ್ದು.
ವಿಜಯನಗರ ಲಯನ್ಸ್ ಕ್ಲಬ್ಬಿಂದ ರಕ್ತದಾನ ಶಿಬಿರ, I I checkup ಮತ್ತು ಬಿ ಪಿ, ಶುಗರು ಇವೆಲ್ಲ ಹಮ್ಮಿಕೊಂಡಿದ್ವಿ. ವಿನೋದ್ ಸರ್ ಅವರ ಇವತ್ತು ಹುಟ್ಟುಹಬ್ಬ. ಸೊ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಅವರು ನೂರು ವರ್ಷ ಇದೇ ಥರ ಸಮಾಜ ಸೇವೆ ಕಾರ್ಯಗಳು ಮಾಡಿಕೊಂಡು ಸೊ ಮುಂದುವರಿಸ್ಕೊಂಡು ಬರಬೇಕು ಅಂತ ನಮ್ಮೆಲ್ಲರ ಕಳಕಳಿ. ಸೊ ಅವ್ರು ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡಲಿ. ಅವರಿಗೆ ಈ ದಿನದ ಹುಟ್ಟುಹಬ್ಬದ ಆ, ಶುಭಾಶಯಗಳು ನಮ್ಮ ವಿಜಯನಗರ ಲಯನ್ಸ್ ಕ್ಲಬ್ಬಿಂದ, ಹಾಗೆ ನಮ್ಮೆಲ್ಲರ ವತಿಯಿಂದ. ಆ, ಅವ್ರು ಒಳ್ಳೇದಾಗಲಿ. ಇವತ್ತು ರಕ್ತದಾನ ಶಿಬಿರ, ಆ, ಕಣ್ಣಿನ ತಪಾಸಣೆ, ಬಿ ಪಿ, ಶುಗರು ಇವೆಲ್ಲ ಕಾರ್ಯಕ್ರಮಗಳು, ಬ್ಲಡ್ ಡೊನೇಷನ್ನು ಉಚಿತವಾಗಿ ಆ, ಹಮ್ಮಿಕೊಂಡಿದ್ವಿ. ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕ, ಬ್ಯಾಗುಗಳು ಇ- ವಿತರಣೆ ಮಾಡ್ತಾ ಇದ್ವಿ.
ಶಾಲಾ ಮಕ್ಕಳಿಗೆ ಬ್ಯಾಗು, ಆಮೇಲೆ ಅನಾಥಾಶ್ರಮಗಳಿಗೆ ಊಟ.
ಅನಾಥಾಶ್ರಮ ಊಟ, ಆ, ಅನ್ನದಾನ, ಮ್- ವಿಶೇಷವಾಗಿ ಅನ್ನದಾನ ಹಮ್ಮಿಕೊಂಡಿದ್ದಾರೆ. ಸೊ ಅವ್ರು ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡಲಿ. ಹೀಗೆ ವರ್ಷ ಪ್ರತಿ ವರ್ಷನೂ ಇದೇ ಥರ ಆ, ಮಾಡ್ಬೇಕಂತ ನಮ್ಮೆಲ್ಲರ ಒಂದು ಆಶಯ. ಅವ್ರ ಹುಟ್ಟುಹಬ್ಬದ ಈ ದಿನದ ಆ, ಶುಭಾಶಯಗಳೊಂದಿಗೆ ನಮಸ್ಕಾರ ಸರ್.
ಸೆವೆಂಟೀನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ನಮ್ಮ ಬರ್ತಡೇ ಏನು ಆಚರಿಸ್ತಾ ಇದ್ದಾರೆ, ನಮ್ಮ ಎಲ್ಲ ನಮ್ಮ ಸೆವೆಂಟೀನ್ ಅಪಾರ್ಟ್ಮೆಂಟ್ ಓನರ್ ಅವ್ರಿಗೆಲ್ಲರಿಗೆ ನಾನು ನನ್ನ ಮನಸ್ಪೂರ್ವವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಅದೇ ಥರ ನಮ್ಮ ಜನಪ್ರಿಯ ಶಾಸಕರು ಗೋಪಾಲಣ್ಣ ಹಾಗೂ ಮಾಜಿ ಮಂತ್ರಿ, ಅಬ್ಕಾರಿ ಮಂತ್ರಿ ಆ, ಅವ್ರಿಗೆ ನಾ- ನಮ್ಮ ಎಲ್ಲ ಪರವಾಗಿ, ನಮ್ಮ ಅಸೋಸಿಯೇಷನ್ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವ್- ಇವತ್ತು ಏನು ನಾವು ಮಾಡಿದ್ದೀರಿ ಬರ್ತಡೇ ಪ್ರಯುಕ್ತ, ನಮ್ಮ ಎಲ್ಲ ಬಿಲ್ಡಿಂಗ್ ಅಸೋಸಿಯೇಷನ್ ಅವರು ಎಲ್ಲ ಆ, ಕಾರ್ಯಕ್ರಮ ಇದು ಮಾಡಿದ್ದಾರೆ. ಅದಕ್ಕೆ B P, sugar, blood ಡೊನೇಟ್ಸು, ಆಮೇಲೆ ಇದರಲ್ಲಿ ನಮ್ಮ ಅನಾಥಾಶ್ರಮಕ್ಕೆ ಊಟ ಅರೇಂಜ್ಮೆಂಟ್ ಮಾಡಿದ್ರಿ, ಶ- ಶಾಲಾ ಮಕ್ಕಳಿಗೆ ಬ್ಯಾಗ್ಗಳು ಕೊಡೋದು ಪ್ರೋಗ್ರಾಮ್ ಎಲ್ಲ ಇಟ್ಕೊಂಡಿದ್ದೀರಿ ಇವತ್ತು. ಆಮೇಲೆ ಎಲ್ಲ ಆ, ಎಲ್ಲ ಬಂದಿರೋರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೀರಿ ಇವತ್ತು. ಆ, ಇಡೀ ಕ್ಷೇತ್ರ ಜನಗೆ ಹೇಳಕ್ಕೆ ಇಷ್ಟಪಡ್ತೀವಿ, ಇವತ್ತು ಏನು ಬ್ಲಡ್ ಡೊನೇಟ್ ಮಾಡೋದಿದ್ರೆ, ಕಣ್ಣು ಚಿಕಿತ್ಸೆ, ಕಣ್ಣು ಡೊನೇಟ್ ಮಾಡೋದಿದ್ರೆ, ಶುಗರ್, ಬಿ ಪಿ, ಕರ್ನಾಟಕ ಎಲ್ಲ ಇದು ಮಾಡೋಕ್ಕೆ ಅದು ಯೂಸ್ ಮಾಡಬೇಕು ಅಂತ ಹೇಳಿ ನಮ್ಮ ಇಡೀ ಮಹಾಲಕ್ಷ್ಮಿ ಲೇಔಟ್ ಜನತೆಗೆ ಕೆ- ಹೇಳಕ್ಕೆ ಇಷ್ಟಪಡ್ತೀನಿ.